ನಮ್ಮ ಹುಡುಗಿ ಏನ್ ಸ್ಮಾರ್ಟ್ ಅದಳಪ್ಪ, ನಾನ್ ಹೆಂಗ್ ಅಂದ್ಕೊಂಡಿದ್ದು ಅದೇ ತರ ಐತೆ ಪೀಸು. ಇರ್ಲಿ ಇರ್ಲಿ, ಗಡ್ಗಿ ಸಾಮಾನ್ ರೀ, ಗಡ್ಗಿ ಸಾಮಾನ್ ಒಂದು ತಗೊಂಡ್ರೆ ಎರಡು ಫ್ರೀ. ಯಾರಿಗೆ ಬೇಕು ಪಟ ಪಟ ಬಂದು ದಡ ದಡ ತೆಗೆದುಕೊಳ್ಳ್ರಿ.
ಏ ಗಡ್ಗಿ ಗಂಗಾಳ ಬಾ ಇಲ್ಲಿ. ಏನ್ ತಂದಿ ಮಾರಾಕ? ಅಲ್ಲ ಬಾ ಅಂದ್ಕೊಳ್ಳೆ ಏಟ್ ಸಮೀಪ ಬಂದೆ ಅಲ್ಲ. ಹಾ, ಹೆಂಗಾರ ಮಾಡಿ. ಏ ನನ್ನ ಜೀವ, ನನಗೊಂದು ಕುಡುಕಿ ಕೊಟ್ಟು ವಾರೋ ನನ್ನ ಭಾವ.
ಸ್ವಲ್ಪ ಸಮಾಧಾನ ಮಾಡ್ಕರು, ಸ್ವಲ್ಪ ಸಮಾಧಾನ ಮಾಡ್ಕರು, ಏ ಸ್ವಲ್ಪ ಸಮಾಧಾನ ಮಾಡ್ಕರು ನನ್ನ ರಿಂಗಿ.
ಹಾ, ನನಗೀಗ ಬೇಕಾಗಿದ್ದು ಒಂದೇ ಒಂದು ಸಾಮಾನ, ನಿನ್ನ ಹತ್ರ ಅದು ಸಿಗುತ್ತಾ?
ನಮ್ ಕಡೆ ಸಿಗುತ್ತಂತ ಕೇಳ್ತ್ರಲ್ರಿ ಬಾಯಾರ, ಒಂದು ದೂದು ಹಿಡಿದು ಎಲ್ಲಾ ಸಾಮಾನ್ವರೆಗೆ ಸಿಗುತ್ತ. ನಿಮಗೆ ಯಾವ ಸಾಮಾನು ಬೇಕು ಹೇಳು, ತೆಗೆದು ಕೊಟ್ಟೆ ಬಿಡ್ತೀನಿ.
ಹಂಗಾದ್ರ ನೀವ್ ಈ ಊರಿಗೆ ಹೊಸಬ್ರಂತ ಕಾಣುತ್ತ. ಹೋಗ್ಲಿ, ನಿಮ್ ಹೆಸರೇನು?
ಆಸೆ ಹೆಚ್ಚಾಗಿ ಪ್ರೀತಿ ಹುಚ್ಚನಾಗಿ ಇಣಿಕ್ಯಾಡಿ ನಿನ್ನ ಸೊಂಟ ನೋಡ ನುಗ್ಗಿ ಬಂದ ಸಂಗ್ಯಾಂತರ.
ಹ್ಮ್
ಮತ್ತ ನಿನ್ನ ಗೇಜಿನ ಮೇಳು ಹೆಸರು ಮತ್ತೆ ಯಾಕೆ ತಡ ಮಾಡ್ತಿ?
ನನ್ನ ಹೆಸರ ನನ್ನ ಹೆಸರು ಸುಷ್ಮಿತಾ ಅಂತ. ಎಲ್ಲರೂ ಪ್ರೀತಿಯಿಂದ ಸುಸಿ ಸುಸಿ ಅಂತ ಕರೀತಾರ. ಹೋಗ್ಲಿ, ನನಗ ಭಾಳ ಲೇಟ್ ಆಗಾಕತೈತಿ, ಹೆಂಗಾರ ಮಾಡಿ ಒಂದು ಗುಂಡಿ ಕೊಟ್ಟು ಪುಣ್ಯ ಕಟ್ಕೊ ಮಾರಾಯ.
ಸ್ವಲ್ಪ ಸಮಾಧಾನ ಮಾಡ್ಕ್ಯಾರ ನನ್ನ ರಿಂಗಿ, ಸ್ವಲ್ಪ ಕೊಡತನಕ ಸಮಾಧಾನ ಮಾಡ್ಕ್ಯಾರ ನಾವನ.
ಅದೊಂದೇ ಅದೊಂದೇ ಕಲ್ತು ಬಂದೆ ನೀ. ಏ ಜೋಕ್ಮಾರ, ಹಳೆ ಜೋಕ್ಮಾರ, ನಾ ಏನ್ ಹೇಳಾಕತ್ತೀನಿ, ನೀ ಏನ್ ಹೇಳಾಕತ್ತಿ? ನನಗೊಂದು ಹೊಸ ಗುಂಡಿ ಕೊಡು ಅಂದೆ.
ಓಹೋ, ಅದ ತಗೊಳ್ರಿ ಬಾಯಾರ.
ಹಾ ಹ್ಮ್ ಹೌದು, ಇದಕ್ಕ ರೇಟ್ ಎಷ್ಟು?
ಇದರ ರೇಟು ಹತ್ತು ರೂಪಾಯಿ ಹೆಚ್ಚ ಕಡಿಮೆ ನಡಿತೈತಿ.
ಹಾ,
ಮತ್ತ ನಿಮ್ ರೇಟ್ ಹೇಳೇ ಬಿಡ್ರಲ್ಲ, ತಪ್ಪು ತಿಳ್ಕೊಬೇಡ. ಹಾಲಿನ ರೇಟ್ ಹಾಲಿನ ರೇಟು
ಹೆಂಗ ಬಾ ಹಾದಿಗೆ. ಅಲ್ಲ, ನಮ್ದೇನ್ ಕೇಳ್ತೀರಿ, ಚಿಲ್ರೆ ವ್ಯಾಪಾರ. ಹತ್ತು ರೂಪಾಯಿಗೆ ಏನು ನಾವು ಓಕೆ ಅಂದ್ರೇನು?
ನೀವು ಓಕೆ.
ಹಾ, ಹತ್ತು ರೂಪಾಯಿಗೆ ಐದು ರೂಪಾಯಿಗೆ ಸಿಗುತ್ತೆ.
ಟೈಮ್.
ಅದೇನೋ ಅಂತಾರಲ್ಲ, ಚಟಕ್ ಮಾಡ್ತಾರಂತ ಹೇಳಿ ವ್ಯಾಪಾರ. ಮತ್ ಬ್ಯಾರೆ ತಿಳ್ಕೊಬೇಡ ನೀ.
ನಾನ್ ತಿಳ್ಕಲ್ ಚಿನ್ನ, ಹೇಳ ನೀನು. ಅಲ್ಲ ಸುಸು, ನೀ ತಗೋಬೇಕಾದ್ರ ಫ್ರೀ ಫ್ರೀ ಬಿಡಕ್ ರೆಡಿನ.
ಹಾ,
ನಿಮಗ್ ಯಾವ ಗುಂಡಿ ಇಷ್ಟನೋ ಅದನ್ನ ತಗೊಳ್ರಿ.
ನನ್ನ
ಹಣದ ವಿಚಾರ ಆಮೇಲೆ ಮಾತಾಡಿದ್ರಾಯ್ತು. ಅರ್ಜೆಂಟ್ ಎಲ್ಲಿ ಹೊಂಟಿ? ದುಡಿಮಿಗೆ ಹೋಗ್ಬೇಕಂತ ಮಾಡಿದೇನ?
ಬಾ, ಇಲ್ಲ ಇನ್ನ ನಾಳೆಗೊಂದ್ ದಿವಸ ಐತಿ.
ತಡಿ ತಡಿ. ಹಾ,
ಹಂಗಾದ್ರ ನನಗ ಇದೇ ಕುಡುಕಿ ಇರ್ಲಿ.
ಮತ್ತೆ ತಡ ಮಾಡ್ತಿ?
ಹ್ಮ್.
ಒಡಿ ಒನ್ ಡ್ಯಾನ್ಸ್ ಟೈಮ್ ಆಗ್ಯದ.
ಹಾ.